ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಪ್ರಸ್ತುತ ದಿನಗಳಲ್ಲಿ ಪ್ರತಿಯೊಬ್ಬರೂ, ಅದರಲ್ಲೂ ವಿಶೇಷವಾಗಿ ವಿದ್ಯಾರ್ಥಿಗಳು ಹಾಗೂ ಯುವಜನರು ಪರಿಸರದ ಮಹತ್ವ ತಿಳಿದು ತಾವು ಜೀವಿಸುತ್ತಿರುವ ಪರಿಸರಕ್ಕೆ ಆಗುತ್ತಿರುವ ಹಾನಿಯನ್ನು ಅರಿತು ಅದರ ಸಂರಕ್ಷಣೆಗೆ ಮುಂದಾಗಬೇಕು ಎಂದು ಪತ್ರಕರ್ತರೂ ಆದ ಖ್ಯಾತ ಸಾಹಿತಿ ಬನ್ನೂರು ಕೆ ರಾಜುರವರು ಹೇಳಿಕೆ ನೀಡಿದರು. ಹುಣಸೂರು ತಾಲೂಕಿನ ಮನುಗನಹಳ್ಳಿಯ ಸರ್ಕಾರಿ ಪ್ರೌಢಶಾಲೆ, ರಾಷ್ಟ್ರೀಯ ಹಸಿರು ಪಡೆ ಇಕೋ ಕ್ಲಬ್ ಮತ್ತು ಮೈಸೂರು ನಗರದ ಹಿರಣ್ಮಯಿ ಪ್ರತಿಷ್ಠಾನ ಹಾಗೂ ಕಾವೇರಿ ಬಳಗ ಸಂಯುಕ್ತವಾಗಿ ಶಾಲೆಯ ಆವರಣದಲ್ಲಿ ಆಯೋಜಿಸಿದ್ದ ವಿಶ್ವ ಪರಿಸರ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡುತ್ತಿದ್ದ ಅವರು, ಮಾನವ ಪರಿಸರದ ಶಿಶುವಾಗಿದ್ದು ಎಲ್ಲರಿಗೂ ಎಲ್ಲಕ್ಕೂ ಜೀವಧಾತುವಾಗಿರುವ ಪರಿಸರವಿಲ್ಲದೆ ಮಾನವನ ಅಸ್ತಿತ್ವವೇ ಇಲ್ಲವಾದ್ದರಿಂದ ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರಿಗೂ ಪರಿಸರದ ಅವಶ್ಯಕತೆ, ಅನಿವಾರ್ಯತೆ ಎರಡೂ ಇರುವುದರಿಂದ ನಾವಿರುವ ಪರಿಸರವನ್ನು ಪರಿಶುದ್ಧವಾಗಿ ಉಳಿಸಿಕೊಳ್ಳುವ ಜವಾಬ್ದಾರಿ ಪ್ರತಿಯೊಬ್ಬರದ್ದೂ ಆಗಿದ್ದು ಪರಿಸರದ ವಿಷಯದಲ್ಲಿ ಪ್ರಾಮಾಣಿಕತೆ ಇರಬೇಕೆಂದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಶಾಲೆಯ ಮುಖ್ಯ ಶಿಕ್ಷಕಿ ಸಿ ಎನ್ ಗೀತಾ ಅವರು, ಪರಿಸರ ಜಾಗೃತಿ ಮತ್ತು ಅದನ್ನು ಸಂರಕ್ಷಿಸುವ ಕೆಲಸ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾಡುವುದಕ್ಕಿಂತ ಹೆಚ್ಚಾಗಿ ಮೊದಲು ನಮ್ಮ ಕಾಲಬುಡದಲ್ಲೇ ನಮ್ಮ ಸುತ್ತಲೂ ಇರುವ ಪರಿಸರವನ್ನು ಸ್ವಚ್ಛಗೊಳಿಸುವ ಮತ್ತು ಗಿಡಮರ ನೆಟ್ಟು ಪರಿಸರವನ್ನು ಹಸಿರಾಗಿಸುವ, ಉಸಿರಾಗಿಸುವ ಕಾರ್ಯ ಮಾಡಬೇಕು ಎಂದರು. ಪ್ರಸ್ತುತ ಸಾಲಿನಲ್ಲಿ ನಡೆದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತ್ಯುನ್ನತ ಸ್ಥಾನ ಗಳಿಸಿ ಶಾಲೆಗೆ ಕೀರ್ತಿ ತಂದಿರುವ C R Shweta, M Leelavathi, Anjali, M Lokesh, Mahadevi ಸೇರಿದಂತೆ ಐವರು ವಿದ್ಯಾರ್ಥಿಗಳಿಗೆ ತಲಾ ಒಂದು ಸಾವಿರ ರೂಪಾಯಿ ಪ್ರೋತ್ಸಾಹದೊಡನೆ ಪ್ರತಿಭಾ ಪುರಸ್ಕಾರ ನೀಡಿ ವಿಶ್ರಾಂತ ಇಂಜಿನಿಯರ್ ಮುನುಗನಹಳ್ಳಿ ಎಸ್ ಗೋವಿಂದೇಗೌಡರು ಅಭಿನಂದಿಸಿದರು. ಹಾಗೆಯೇ ವಿಶ್ವ ಪರಿಸರ ದಿನದ ಅಂಗವಾಗಿ ಏರ್ಪಡಿಸಿದ್ದ ಚಿತ್ರಕಲಾ ಸ್ಪರ್ಧೆ ಸೇರಿದಂತೆ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೂ ಬಹುಮಾನ ವಿತರಿಸಿ ವೇದಿಕೆಯಲ್ಲಿ ಗೌರವಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಖ್ಯಾತ ಸಂಖ್ಯಾಶಾಸ್ತ್ರಜ್ಞ ಎಸ್ ಜಿ ಸೀತಾರಾಮ್, ಕಲಾವಿದೆ ಡಾಕ್ಟರ್ ಜಮುನಾರಾಣಿ ಮಿರ್ಲೆ, ಕವಿ ಎಂ ಮುತ್ತುಸ್ವಾಮಿ ಮತ್ತು ಹಿರಣ್ಮಯಿ ಪ್ರತಿಷ್ಠಾನದ ಅಧ್ಯಕ್ಷ ಎ ಸಂಗಪ್ಪ ಮುಖ್ಯ ಅತಿಥಿಗಳಾಗಿ ಮಾತನಾಡಿ ವಿದ್ಯಾರ್ಥಿಗಳಿಗೆ ಹಿತವಚನ ಹೇಳಿದರು. ಶಿಕ್ಷಕಿಯರಾದ S S Chandrakala, H Shashikala, Chetana, M G Pushpa, J Vasanthakumari, Benazir Sharif ಹಾಗೂ ಆರ್ ಜಿ ರವೀಶ್ ಉಪಸ್ಥಿತರಿದ್ದರು. ಅತಿಥಿ ಗಣ್ಯರು ಗಿಡಕ್ಕೆ ನೀರೆರೆಯುವುದರ ಮೂಲಕ ಪ್ರಾರಂಭವಾದ ಕಾರ್ಯಕ್ರಮದಲ್ಲಿ ಶಿಕ್ಷಕಿಯರಾದ ಜೆ ವಸಂತಕುಮಾರಿ ಸ್ವಾಗತಿಸಿದರೆ ಎಂಜಿ ಪುಷ್ಪ ವಂದನಾರ್ಪಣೆ ಮಾಡಿದರು. ಇಡೀ ಕಾರ್ಯಕ್ರಮವನ್ನು ಶಿಕ್ಷಕಿ ಎಚ್ ಶಶಿಕಲಾ ಅಚ್ಚುಕಟ್ಟಾಗಿ ನಿರೂಪಿಸಿದರು.
ಕೆಲವೊಂದು ವೃಕ್ಷಗಳು ನಿಮಗೆ ಹೇಗೆ ಆ ಸಮಯದಲ್ಲಿ ಮನಸ್ಸಿಗೆ ನೆಮ್ಮದಿ ಕೊಟ್ಟು ತಕ್ಷಣ ನಿಮಗೆ ಒಂದು ಸುಖಾಂತವನ್ನು ಕೊಟ್ಟು ನೆಮ್ಮದಿಯಾಗಿ ಇರೋದಕ್ಕೆ ಅವಕಾಶ ಕೊಡುತ್ತೆ ಅನ್ನೋದಕ್ಕೆ ಬರೀ ಒಂದು ಎರಡು ಮಾತ್ರ ಉದಾಹರಣೆ ಕೊಡ್ತೀನಿ. ನೇರಳೆ ಮರ ನೀವೆಲ್ಲ ನೋಡಿದ್ದೀರ, ಕಾಡಿನ ನೇರಳೆ ಅಂತ ಬರುತ್ತೆ, ಮತ್ತು ಇನ್ನೊಂದು ದೊಡ್ಡ ದೊಡ್ಡ ಜಂಬು ನೇರಳೆ ಬರುತ್ತೆ. ಈ ಮರ ನೋಡಿದ್ದೀರಾ, ಅದು ತುಂಬ ಸೂಕ್ಷ್ಮವಾದ ಅತಿ ಅತಿ ಒಳ್ಳೆಯಾದಂಥ ಒಂದು ವೃಕ್ಷ. ಅಂದರೆ ಭೂಮಿ ಮೇಲೆ ಮರಗಳು ಗಿಡಗಳು ಮಾತಾಡುತ್ತೆ, ಆದರೆ ನಾವು ಅಷ್ಟು ಸೂಕ್ಷ್ಮವಾಗಿ ಅದ್ರ ಜೊತೆ ಮಾತಾಡ್ಲಿಕ್ಕೆ ಅವಕಾಶ ಇರಬೇಕು. ಬೆಳಗಿನ ಜಾವ ಮೂರು ಗಂಟೆ ಎರಡು ಗಂಟೆ ಟೈಮ್ನಲ್ಲಿ ನೀವು ಮರಗಳು ಸಸ್ಯಗಳ ಹತ್ರ ಹೋದರೆ ನೀವು ಸುಮ್ಮನೆ ಒಂದು ಐದು ನಿಮಿಷ ಆ ಮರಗಳನ್ನ ಹಿಡ್ಕೊಂಡು ನಿಂತ್ಕೊಂಡ್ರೆ ಅದು ಅಷ್ಟು ಚೆನ್ನಾಗಿ ನಿಮಗೆ ರೆಸ್ಪಾನ್ಸ್ ಮಾಡುತ್ತೆ. ಬಟ್ ಇನ್
ಅಧ್ಯಕ್ಷರಾದಂತಹ ಶ್ರೀಯುತ ಸಂಗಪ್ಪರವರೇ, ಖ್ಯಾತ ಲೇಖಕಿ ಹಾಗೂ ಕಲಾವಿದೆಯಾದಂತಹ ಡಾಕ್ಟರ್ ಜಮುನಾ ಮಿರ್ಲೆರವರೇ, ನಮಗೆಲ್ಲ ಆತ್ಮೀಯರಾದಂತಹ ಇದೇ ಗ್ರಾಮದಲ್ಲಿ ವಾಸವಾಗಿರುವಂತಹ ಶ್ರೀಯುತ ಗೋವಿಂದೇಗೌಡರೇ, ಈ ಒಂದು ಕಾರ್ಯಕ್ರಮದ ರೂವಾರಿ ಅಂದರೆ ತಪ್ಪಾಗಲ್ಲ, ನಮ್ಮ ಅಚ್ಚುಮೆಚ್ಚಿನ ಸಂಗಪ್ಪ ಸರ್ ಅವರೇ, ಸೀತಾರಾಮ್ ಸರ್ ಅವರೇ, ಮುತ್ತುಸ್ವಾಮಿ ಸರ್ ಅವರೇ.
ಕಲಿಸ್ತದೆ. ಕಲಿಪನು ಸಹಪಾಠಿ ಕಾಲು ಭಾಗವ, ಇನ್ನು ಕಾಲು ಭಾಗ ಸ್ನೇಹಿತರಿಂದ ಕಲಿಬೇಕು. ಉಳಿದದ್ದು ಕಲಿಪುದೇ ಸ್ವಪ್ರತಿಭೆ ಬೋಳು ಬಸವ ಅಂತ. ಅವರಲ್ಲಿರುವಂಥ ಪ್ರತಿಭೆ ಶಿಕ್ಷಕರು ಹೇಳ್ತಾರೆ, ತಮ್ಮಲ್ಲಿರುವಂಥ ಪ್ರತಿಭೆ ಅದನ್ನು ವೃದ್ಧಿಸ್ತದೆ. ಅದರ ಜೊತೆಗೆ ಸ್ನೇಹಿತರು ಅಲ್ಲಿ ಆಸಕ್ತಿ ವಹಿಸಿ ಇದೊಂದವರು. ಕೆಲವರು ಬಿಟ್ಟ ತಕ್ಷಣ ಎಲ್ಲೆಲ್ಲೋ ಬೇರೆ ಬೇರೆ ಕೆಲಸಕ್ಕೆ ತೊಡಗಿಸ್ಕೊಂಡಾಗ ಅವರು ಓದುವುದು ಕಡಿಮೆ ಆಗ್ತದೆ. ಈ ರೀತಿ ನಾಲ್ಕು ರೀತಿಯಲ್ಲಿ ವಿದ್ಯಾರ್ಥಿಗಳ ಒಂದು ಅಭಿವೃದ್ಧಿ ಸಾಧ್ಯ. ಗುರಿಯು ತಾನಿರಬೇಕು ವಿದ್ಯಾರ್ಥಿಗಳ ಮುಂದೆ, ಇರಬೇಕು ಗುರುವು ವಿದ್ಯಾರ್ಥಿ ಹಿಂದೆ. ಗುರು ಗುರುವು ಇಲ್ಲದಿರೆ ವಿದ್ಯಾರ್ಥಿ ಜೀವನವು ಬರಿಶೂನ್ಯ ತಿಳಿ ನೀನು ಮುದ್ದು ಕೃಷ್ಣ.
ಒಂದಷ್ಟನ್ನಾದರೂ ನಾವು ಪ್ರಯತ್ನ ಪಟ್ಟರೆ ಕಡಿಮೆ ಮಾಡ್ಕೋಬೋದು. ಪರಿಸರವನ್ನು, ಕೆಟ್ಟ ಪರಿಸರವನ್ನು ಒಳ್ಳೆಯ ಪರಿಸರವನ್ನಾಗಿ ಪರಿವರ್ತನೆ ಮಾಡ್ಬೋದು. ಪರಿಸರ ನೋಡಿ, ಇವತ್ತು ನಮ್ಮ ಜನಸಂಖ್ಯೆ ಜನಸಂಖ್ಯೆಯ ಹೆಚ್ಚಳ ಅದು ಕೂಡ ಒಂದು ಪರಿಸರಕ್ಕೆ ಹಾನಿಯಾಗ್ತಕ್ಕಂಥದ್ದು ಕೆಲಸ. ಒಂದು ಇಪ್ಪತ್ತು ಜನ ಕೂರೋ ಕಡೆಗೆ ಇನ್ನೂರು ಜನ ಕೂರ್ತಕ್ಕಂತಹ ವ್ಯವಸ್ಥೆ ಆಗ್ತಾಯಿದೆ ಇವತ್ತು ನಮ್ಮಲ್ಲಿ. ಹಾಗಾಗಿ ನಾವು ಉಸಿರಾಡೋದಿರ್ಬೋದು, ಬೇರೆ ಬೇರೆ ಕಾರಣಗಳಿಗಾಗಿ ಪರಿಸರ ಹದಗೆಟ್ಟೋಗ್ತಾಯಿದೆ ಎಲ್ಲ ರೀತಿಯಲ್ಲೂ. ಪರಿಸರ ಪರಿಸರ ಅಂದಾಕ್ಷಣಕ್ಕೆ ಬರೀ ನಮ್ಮ ಸುತ್ತಮುತ್ತ ಇರ್ತದೆ ಅಷ್ಟೇ ಅಲ್ಲ, ಗಿಡ ಮರ ಭೂಮಿ ಅದು ಯಾವುದನ್ನು ನಾವು ಮಲಿನ ಮಾಡಬಾರ್ದು. ವಾಯು ಮಾಲಿನ್ಯ, ಜಲಮಾಲಿನ್ಯ, ಭೂಮಾಲಿನ್ಯ, ಹೀಗೆ ಎಲ್ಲವೂ ಇವತ್ತು ಮಾಲಿನ್ಯವಾಗ್ತಾಯಿದೆ. ಈ ಮಾಲಿನ್ಯವನ್ನು ನಾವು ಆದಷ್ಟು ತಡೆದೇ ಆದರೆ ಒಳ್ಳೆಯ ಪರಿಸರ ನಮಗೆ ಸಿಗುತ್ತೆ. ಜೀವಕೋಶ ಅದು. ಪರಿಸರನ ಚೆನ್ನಾಗಿದ್ದರೆ ನಾವು ಚೆನ್ನಾಗಿರ್ಬೋದು, ನಾವು ಚೆನ್ನಾಗಿದ್ದರೆ ಇಡೀ ಸಮಾಜ ಚೆನ್ನಾಗಿರ್ತದೆ, ಇಡೀ ಸಮಾಜ ಅಂತೇಳಿದ್ರೆ ಇಡೀ ಪ್ರಪಂಚ ಚೆನ್ನಾಗಿರ್ತದೆ. ಹಾಗಾಗಿ ಪರಿಸರವನ್ನು ಹಾಳುಗೆಡವದೆ ನಾವು ಅದನ್ನು ಉದ್ಧಾರ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಸಾಗಬೇಕು. ಪರಿಸರ ಚೆನ್ನಾಗಿದ್ದರೆ ನಾವು ಚೆನ್ನಾಗಿರ್ತೀವಿ. ಪರಿಸರವನ್ನು ಯಾವುದೇ ಕಾರಣಕ್ಕೂ ಕೆಡಿಸ್ಲಿಕ್ಕೆ ಹೋಗಬಾರ್ದು. ಇವತ್ತು ಎಲ್ಲ ರೀತಿ ಶಬ್ದ ಮಾಲಿನ್ಯ, ಅದು ಕೂಡ ಪರಿಸರ ಹಾಳಾಗಲಿಕ್ಕೆ ಅದು ಒಂದು ಕಾರಣ. ವಾಯು ಮಾಲಿನ್ಯನೂ ಅಷ್ಟೇ. ಈಗ ನೋಡಿ, ರೋಡ್ಗಳಲ್ಲಿ ಬಸ್ಸು ಕಾರು ಹೋಗ್ತವೆ, ಆ ಹೊಗೆ ಇದೆಲ್ಲವೂ ಪರಿಸರವನ್ನು ಇವತ್ತು ನುಂಗಾಕ್ಬಿಡ್ತಾ ಇದೆ. ಮತ್ತು ಪ್ಲಾಸ್ಟಿಕ್ ಭೂತ ಅಂತಾರೆ, ಪ್ಲಾಸ್ಟಿಕ್ ಹೆಮ್ಮಾರಿ ಅಂತಾರೆ. ಪ್ಲಾಸ್ಟಿಕ್ನ ಆದಷ್ಟು ಕಡಿಮೆ ಬಳಕೆ ಮಾಡದೇ ಇರೋಕ್ಕಾಗೋದೇ ಇಲ್ಲ ನಾವು. ಆದರೆ ಆದಷ್ಟು ಕಡಿಮೆ ಬಳಕೆ ಮಾಡಿ ಅದಕ್ಕೆ ಪರ್ಯಾಯವಾಗಿರ್ತಕ್ಕಂತಹ ಪದಾರ್ಥಗಳನ್ನ ಉಪಯೋಗಿಸ್ಬೇಕು. ಪ್ರಜ್ಞೆ ಇಲ್ಲದೆ ಕೆಲವ್ರು ಅಂತಾರೆ, ಏನು ಪ್ರಜ್ಞೆ ಇದೆಯೇನಪ್ಪ ನಿನಗೆ ಅಂತಾರೆ. ಪ್ರತಿಯೊಂದಕ್ಕೂ ಪ್ರಜ್ಞೆ ಅನ್ನೋದು ಜಾಗೃತ ಆಗಬೇಕು. ನಿಮಗೆ ಓದೋದ್ರ ಬಗ್ಗೆನೂ ಅಷ್ಟೇ, ಸುಮ್ಮನೆ ಓದೋಕ್ಕಾಗಲ್ಲ ನಿಮಗೆ. ಆಸಕ್ತಿ ಇರಬೇಕು. ಏನೇ ಮಾಡಬೇಕಾದ್ರೂ ಅದಕ್ಕೊಂದು ಆಸಕ್ತಿ ಇರಬೇಕು. ವಿಶೇಷವಾಗಿ ನಿಮ್ಮ ಶಾಲೆ ಕಂಡ್ರೆ ನಮ್ಗೆ ಯಾತಕ್ಕೆ ಪ್ರೀತಿ ಅಂತ ಹೇಳಿದ್ರೆ, ಪ್ರತಿಯೊಂದನ್ನು ಕ್ರಮಬದ್ಧವಾಗಿ ಆಯಾ ಕಾಲಗಳಲ್ಲಿ ಏನನ್ನು ಮಾಡಬೇಕು, ಯಾವ ದಿನಾಚರಣೆ ಯಾವತ್ತು ಮಾಡಬೇಕು, ಎಲ್ಲವನ್ನೂ ನಿಮ್ಮ ಗೀತಾ ಮೇಡಮ್ ಅವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದು ಒಂದು ಮಾದರಿ ಶಾಲೆ ನನ್ನ ಪ್ರಕಾರ. ಹುಣಸೂರು ತಾಲೂಕಲ್ಲಿ ಅದಷ್ಟಕ್ಕೆ ಅಲ್ಲ, ನಮ್ಮ ಮೈಸೂರು ಜಿಲ್ಲೆಗೇ ಒಂದು ಮಾದರಿ ಶಾಲೆ ಇದು. ಈ ಶಾಲೆಗೆ ಈ ಶಾಲೆಗೆ ಇನ್ನಷ್ಟು ಹೆಸರು ತರೋದು ಅಥವಾ ಈಗಿರ್ತಕ್ಕಂಥ ಹೆಸರನ್ನ ಉಳಿಸೋದು ಎರಡೂ ಮಾಡಬೇಕಾದವರು ನೀವು. ಈಗ ನೋಡಿ, ನಮ್ಮ ಗೋವಿಂದೇಗೌಡರು ಅವರು ಪರಿಸರ ದಿನ, ಈ ದಿನವನ್ನು ಯಾಕೆ ಆಚರಣೆ ಮಾಡ್ತಾರೆ, ಎಲ್ಲಿ ಯಾವ ರೀತಿ ಎಷ್ಟು ಮಟ್ಟಕ್ಕೆ ಆಚರಣೆ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಸರ್ಕಾರಿ ಆದೇಶ ಅಂತೂ ಇದೆ, ಎಲ್ಲ ಶಾಲೆಗಳಲ್ಲಿ ಎಲ್ಲ ಕಡೆ ಇದನ್ನು ಆಚರಣೆ ಮಾಡಬೇಕು ಅಂತ. ಆದರೆ ಪ್ರಾಮಾಣಿಕವಾಗಿ ನಾನು ಕಂಡ ಹಾಗೆ ಪ್ರತಿ ವರ್ಷ ಆಚರಣೆ ಮಾಡ್ತಾ ಇರ್ತಕ್ಕಂಥವ್ರು ನಿಮ್ಮ ಶಾಲೆಯ ಮುಖ್ಯೋಪಾಧ್ಯಾಯ ನೇತೃತ್ವದಲ್ಲಿ ನಿಮ್ಮ ಇಡೀ ಶಾಲೆ ಆಚರಣೆ ಮಾಡ್ತಾ ಇದೆ. ನಾವು ಬಹಳಷ್ಟು ವರ್ಷಗಳಿಂದ ಬರ್ತಾ ಇದ್ದೀವಿ. ನಾವು ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೀವೆಲ್ಲ ಸಾಕಿದರೆ ಅವನ್ನ ಸರಿಯಾಗಿ. ಸಾಮಾನ್ಯವಾಗಿ ಅವರು ಹೊರಗಡೆ ಮಾಡ್ತಾರೆ. ಇಕೋ ಕ್ಲಬ್ ಇದೆಯಲ್ಲ ನಿಮ್ಮದು, ಎರಡು ಕಂಬೈಂಡಾಗಿ ಮಾಡ್ತಕ್ಕಂಥ ಕಾರ್ಯಕ್ರಮ ಇದು. ಪರಿಸರದ ಬಗ್ಗೆ, ಪರಿಸರ ಜಾಗೃತಿ, ಪರಿಸರ ಪ್ರಜ್ಞೆ ಮೂಡಿಸ್ಲಿಕ್ಕೆ ಇದನ್ನು ಅವರು ಪ್ರತಿ ವರ್ಷ ಮಾಡ್ತಾ ಬರ್ತಾ ಇದ್ದಾರೆ. ಪರಿಸರ ಅಂದರೆ ಏನು ಮಕ್ಕಳ?